ಆಮೇಲೆ ಇವತ್ತು ಈ ಚುರುಮುರಿ ಹಾಡು ಎಲ್ಲರೂ ನೋಡಿದ್ರಿ, ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ವಿಜಯ್ ಸರ್ ರಿಲೀಸ್ ಮಾಡಿಕೊಟ್ಟಿದ್ದು ತುಂಬಾ ಖುಷಿಯಾಗಿದೆ sir, thank you so much. ಈ ಚುರುಮುರಿ ಈ ತರ ಈ ವರ್ಡ್ಸ್ ಈ ತರ ಎಲ್ಲ ನಾನು ಹೊಸದಾಗಿ ಕೇಳಿದ್ದು. ವಿಜಯ್ ಸರ್ ಹೇಳಿದ್ರು ಫೇವ್ರೆಟ್ ನಾಗಾರ್ಜುನ್ ಶರ್ಮಾ ಅಂತ. ಅದು ಎಲ್ಲೆಲ್ಲಿಂದ ಪದಗಳು ಹುಡುಕ್ತಾರೆ ಗೊತ್ತಿಲ್ಲ.
ನೋಡಕ್ ಮಾತ್ರ ಎಷ್ಟು ಸೈಲೆಂಟ್ ಆಗಿ ಯಾವಾಗ್ಲೂ ಇರ್ತಾರೆ.
ಹೌದು, ಅದ್ರಲ್ಲಿ ಟಪಾಸು ಅದೆಲ್ಲ ನಾನು ಕೇಳೇ ಇರ್ಲಿಲ್ಲ, ಅದೆಲ್ಲ ವರ್ಡ್ಗಳೇ ಕೇಳಿರ್ಲಿಲ್ಲ. ಅದು ಇವರು ಅದು ಯಾವ ಯಾವ ಏರಿಯಾಲಿ ಇರೋದು ಗೊತ್ತಿಲ್ಲ, ಇವರು ಆ ತರ ವರ್ಡ್ಗಳು ಹುಡುಕಿ ಹುಡುಕಿ ಹಾಕ್ತಾರೆ. ನಾನು ಕೇಳ್ತಾ ಇದ್ದೆ ಏನಿದೆ ಅರ್ಥ ಏನಿದೆ ಅರ್ಥ ಅಂತ. ಈವನ್ ನಮ್ಮ ಡೈರೆಕ್ಟರ್ನು ಅಷ್ಟೇ, ಅವರು ಅಷ್ಟೇ. ತುಂಬಾ ಅಂದ್ರೆ ನಾವು ವರ್ಕ್ ಮಾಡಿದಾಗ ಆಕ್ಚುಲಿ ಲಿರಿಕ್ ಬರಿಬೇಕಾದ್ರೆ ಫಸ್ಟ್ ಟೈಮ್ ಅನ್ಸುತ್ತೆ ನಮ್ಮ ನಿರ್ದೇಶಕರು ವಿಜಯ್ ಪ್ರಸಾದ್ ಅಷ್ಟು ಬೇಗ ಲಿರಿಕ್ ಓಕೆ ಮಾಡಿರೋದು. ನಾಗಾರ್ಜುನ್ ಶರ್ಮಾ ನಾನೇ ಕ್ಲಾಪ್ ಹೊಡಿಬೇಕು.
ನಾವು ಹೊಡ್ಬಿಡೋಣ ಕ್ಲಾಪ್.
ಆಮೇಲೆ ಕರಿಬಸವ ತಡ್ಕಲ್ ಅಂತ ನಾನು ಕಂಪೋಸಿಂಗ್ ಟೈಮಲ್ಲಿ ಇವ್ರನ್ನ ಕರೆಸಿ ಹಾಡ್ಸಿದ್ದು. ವಿಜಯ್ ಪ್ರಸಾದ್ ಅವ್ರಿಗೆ ಹಾಗೂ ಯೋಗಿ ಸರ್ಗೆ ತುಂಬಾ ಇಷ್ಟ ಆಗಿ, ಇಲ್ಲ ಇವ್ರದೇ ಉಳಿಸ್ಕೊಳ್ಳೋಣ ಅನ್ಬಿಟ್ಟು, ಒಳ್ಳೆ ಪ್ರತಿಭೆ, ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ. ನೀವೆಲ್ಲ ಕೇಳಿರ್ತೀರ ಬ್ಯೂಟಿ ಬೆಂಕೈತಿ ಅಂತ ಒಂದು ಹಾಡು, ಅದು ಇವರೇ ಬರೆದು ಇದ್ ಮಾಡಿದ್ದು. ಸೊ ಇವರಿಬ್ರಿಗೆ ಧನ್ಯವಾದಗಳು ನನ್ನ ಕಡೆಯಿಂದ. ಯಾಕಂದ್ರೆ ಆ ಹಾಡಿಗೆ ಇವರಿಬ್ರೇ ಶಕ್ತಿ, ನನ್ಗಿನ್ನ ಜಾಸ್ತಿ ಇವರಿಬ್ರದೇ. ಯಾಕಂದ್ರೆ ಆ ತರ ಟ್ಯೂನ್ಗೆ ಈ ತರ ಲಿರಿಕ್ ಬಂದಾಗ್ಲೇನೆ ಅದು ಇವಾಗ ಚುರುಮುರಿ ತಿನ್ಕೊಂಡು ಚಿಲ್ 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 ಖುಷಿಯಾಗಿ ಇಟ್ಕೊಳ್ಳಿ ದಿಲ್ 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 ಅದೆಲ್ಲ ಬರೋದು ಇವ್ರಿಗೆ, ನಾಗಾರ್ಜುನ್ ಶರ್ಮಾಗ್ ಮಾತ್ರ.
ಸರ್, ಇಲ್ಲ, ಅದು 100% ಕ್ರೆಡಿಟ್ ನಿಮಗೂ ಹೋಗುತ್ತೆ. ಯಾಕಂದ್ರೆ ಆ ಫ್ರೀಡಮ್ ಕೊಡಬೇಕು.
ಅದೌದು.
ಸರ್ ಫೇವ್ರೇಟ್ ರೈಟರ್ ಅಂತ ಹೇಳ್ತಾರೆ, ಬಟ್ ಆದ್ರೆ ಅವ್ರು ಆ ಫ್ರೀಡಮ್ ಕೊಟ್ಟಿದ್ದಕ್ಕೆ ನಾವು ಅವ್ರ ಫೇವ್ರೇಟ್ ಆಗೋ ಥರ ಬರೆಯೋ ಥರ ಆಯ್ತು. ಅವ್ರ ಡೈರೆಕ್ಷನ್ ಅವರು ಅಷ್ಟೇ ಫ್ರೀಡಮ್ ಕೊಟ್ಟರು, ಅನೂಪ್ ಸರ್ ಮ್ಯೂಸಿಕ್ ಡೈರೆಕ್ಷನ್ ಅಷ್ಟೇ ಫ್ರೀಡಮ್ ಕೊಟ್ಟರು, ಅಂಡ್ ನಮ್ಮ ಡೈರೆಕ್ಟರ್ ಸರ್ ಕೂಡ ಡಬಲ್ ಫ್ರೀಡಮ್ ಕೊಟ್ಟರು. ಅದಕ್ಕೆ ಔಟ್ಪುಟ್ ನಮ್ಗೆ ಈ ಥರ ಸಾಧ್ಯ ಆಯಿತು. ಅಂಡ್ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಸಾರಿ, ಸ್ವಲ್ಪ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಟ್ಟಿದೆ.
ನಾನ್ ಫ್ರಾಡ್ ಮಾಡ್ತೀನಿ, ನೀವು ಹೇಳ್ಕೊಡಿ ಸರ್.
ಯೋಗಿ ಸರ್ ಸಾಂಗ್ ಕೇಳ್ಬಿಟ್ಟು ನನಗೆ ಫೋನ್ ಮಾಡಿದ್ರು.
ಅಲ್ಲ, ಅವ್ರ ಗಂಟ್ಲು
ನನಗೆ ಫ್ರಮ್ ನೋವೇರ್ ಅವರು ಫೋನ್ ಮಾಡಿ ನನಗೆ ಸಖತ್ ಖುಷಿ ಆಯಿತು sir. Thank you sir. And KB ಅದಕ್ಕೆ ಇನ್ನೊಂದು ಪವರ್ ಆದ KB. So thank you KB.
ನೀರ್ ಬೇಕಾ?
ಕರಿಬಸವ ಅವ್ರನ್ನ ನಾವು ಪ್ರೀತಿಯಿಂದ KB KB ಅಂತ ಕರಿತೀವಿ. ಹಾಗೆ ಅನನ್ಯ ಭಟ್ ಅವ್ರಿಗೂ ಒಂದು ದೊಡ್ಡ ಧನ್ಯವಾದಗಳು. ಅವ್ರದ್ದು ಆ ಪವರ್ಫುಲ್ ವಾಯ್ಸ್ ಈ ಹಾಡಿಗೆ ಅದು ಒಂದು ಒಳ್ಳೆ ಮೆರುಗು ಕೊಟ್ಟಿದೆ. Thank you so much Nagarjun Sharma. ಹಾಗೆ ಈಗ ಅವರಿಬ್ರು.
ಹಾ, ಮಾತಾಡಿ.
ಆಯ್ತು.
ಆಯ್ತಾ? ಆಲ್ ರೈಟ್, ಟ್ರೈ ಮಾಡಿದ್ರು ಪಾಪ ನಾಗಾರ್ಜುನ ಶರ್ಮಾ ಅವ್ರು ಮಾತಾಡೋದಕ್ಕೆ. ಥ್ರೋಟ್ ಇನ್ಫೆಕ್ಷನ್ ಇದ್ರೂ ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂಡ್ ಆಲ್ಸೋ ಕಾರಣಾಂತರಗಳಿಂದ ಅನನ್ಯ ಭಟ್ ಅವರು ಕಾರ್ಯಕ್ರಮಕ್ಕೆ ಬಂದಿಲ್ಲ. She said I missing this show ಅಂತ. ಸೊ ನೀವ್ ಹೇಳಿ, ಹೇಗನ್ಸ್ತು?
ಮೊದಲಿಗೆ ನೆರೆದಿರುವಂತಹ ಎಲ್ಲ ದೊಡ್ಡ ಮಂದಿಗೆ ನಮಸ್ಕಾರ. ಮತ್ತೆ ಇವತ್ತು ಈ ಒಂದು ಅವಕಾಶ, ನಾವೆಲ್ಲ ಇಂಥ ಸಂಭ್ರಮಗಳಲ್ಲಿ ಪಾಲ್ಗೊಳ್ಳೋದು ಬಹಳ ಕಡಿಮೆ ಸರ್. ಅಂದ್ರೆ ನಾವು ಟ್ರ್ಯಾಕ್ ಹಾಡಿ ಅದು ಮೇನ್ ವಾಯ್ಸ್ ಯಾರೋ ಬೇರೆ ಬಂದ್ಬಿಟ್ಟಿರ್ತಾರ, ಹಂಗಾಗಿ ನಾವು ಯೂಟ್ಯೂಬಲ್ಲಿ ನೋಡ್ಕೊಂಡ ಖುಷಿ ಪಡ್ತೀವಿ. ಆದ್ರೆ ಇವತ್ತು ಈ ವೇದಿಕೆಯ ಮ್ಯಾಗ ನಿಂತ್ಕೊಂಡು ನಾನು ಇವತ್ತು ಮಾತಾಡಕೈತೀನಿ ಅಂದ್ರೆ ಅನೂಪ್ ಸರ್ ಬಹಳ ಮುಖ್ಯ ಕಾರಣ ಆಗ್ತಾರೆ.
ಬಹಳ ಧನ್ಯವಾದಗಳು ಸರ್. ಕಂಪೋಸಿಂಗ್ ಟೈಮಲ್ಲಿ ಕೂತ್ಕೊಂಡು ನನ್ನ ಧ್ವನಿನ ಹಾಡಿಸಿದ್ದಕ್ಕೆ. ಆಮೇಲೆ ಆ ಧ್ವನಿನ ಓಕೆ ಮಾಡಿದ್ರು ವಿಜಯ್ ಸರ್ ಹಾಗೂ ಯೋಗಿ ಸರ್, ಅವ್ರಿಗೆ ಬಹಳ ನಾನು ಧನ್ಯವಾದಗಳು ಹೇಳ್ತೀನಿ ಮೇಡಮ್. ಅಂದ್ರೆ ಅನೂಪ್ ಸರ್ ವಿಶೇಷತೆ ಏನಪ್ಪ ಅಂದ್ರ ದೇಸಿ ಪ್ರತಿಭೆಗಳು, ಮುಖ್ಯವಾಗಿ ಕನ್ನಡದ ಪ್ರತಿಭೆಗಳಿಗೆ ಅವಕಾಶ ಕೊಡೋದು ಜಾಸ್ತಿ. ಮತ್ ಅಂತ ಅವರ ಪ್ರೋತ್ಸಾಹ ಕೊಟ್ಟಾಗ ನಿರ್ದೇಶಕರು ಅದನ್ನ ಬೆಂಬಲಿಸೋದು ರೀತಿ ಬಹಳ ಮುಖ್ಯ ಆಗ್ತದೆ. ಇಡೀ ತಂಡಕ್ಕೆ ಹಾಗೂ ಅನೂಪ್ ಸರ್ಗೆ ನಾನು ಬಹಳ ಧನ್ಯವಾದಗಳು ಹೇಳ್ತೀನಿ ಮೇಡಮ್.
ಕರಿಬಸವ ಅವರೇ, ಇಷ್ಟೊಂದು ಒಳ್ಳೆ ವೇದಿಕೆ ನಿಮ್ಗೆ ಸಿಕ್ಕಿದೆ, ಯಾಕೆ ಎರಡ್ ಲೈನ್ ನಾವ್ ಹಾಡ್ ಕೇಳ್ಬಾರ್ದು?
ಆಡ್ತೀನಿ ಮೇಡಮ್. ನಾನು ಫಸ್ಟ್ ಟೈಮ್ ಸರ್ ಅಂದಂಗ ಈ ತರ ಲಿರಿಕ್ಸ್ ಆಡಿದ್ ಫಸ್ಟ್ ಟೈಮ್ ರೀ ನಾವುಗುನ.
ಅವ್ನು ಕುತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದ.
ಏ ಸುಳ್ಳು ಹೇಳ್ಬೇಡಿ, ನೀವು ಬಾಯ್ಸ್ ಪಾರ್ಟಿಲೆಲ್ಲ ಹಾಡಿರೋದು ನಮ್ಗೆ ವಿಷಯ ಬಂದಿದೆ.
ಆಡ್ತೀನಿ ರೀ, ನನಗೆ ಇಷ್ಟವಾದ ಸಾಲು ಸರ್ಗಳಿವೆಲ್ಲ. ಕುತುಬ್ ಮಿನಾರ್, ಕುತುಬ್ ಮಿನಾರ್ ಹೈಟಿಗಿಂತ ಕೋಪ ಬರ್ತದೆ, ತಾಜ್ ಮಹಲ್ಗಿಂತ ಜಾಸ್ತಿ ಲವ್ ಆಯ್ತದೆ, ಮುಖಕ್ ಮಾತ್ರ ಮೇಕಪ್ಪು ಮನಸ್ಸಿಗೆ ಇಲ್ಲ, ಸುಗರ್ ತಂಟೆಗೋಗದಿಲ್ಲ ನಾವು ಬೆಲ್ಲ, ಕಮ್ಮಿ ಕಟಾಯ್ಸು ಅಲ್ಲಟ ಪಾಯ್ಸು ಸಿಕ್ರೆ ಉಡಿಸು, ಚಿಲ್ಮಾ ವೈಮಾ ಡ್ರಾಮಾ ಕ್ಲಾಶ್ಗಳು ಮಾಮೂಲಿ ಲೈಟು ತಗೊಳ್ಳಿ, ಸ್ವಾಮಿ ಶರಣ ಮನ ಬೇಕೋಯಪ್ಪ, ಬೆಟ್ಟ ಹತ್ತದೆ ಜ್ಯೋತಿ ಇಲ್ಲೇ ಕಂಡೇಯಪ್ಪ.
Thank you, thank you, wonderful team.